Davanagere Lok Sabha ಕ್ಷೇತ್ರದ ಪಕ್ಷೇತರ ಅಭ್ಯರ್ಥಿಯಾಗಿ ಜಿ ಬಿ ವಿನಯ್ ಕುಮಾರ್ ಅವರು ಎರಡನೇ ಬಾರಿಗೆ ನಾಮಪತ್ರ ಸಲ್ಲಿಸಿದ್ದಾರೆ. ಈಗ ಅವರು ನಮ್ಮೊಂದಿಗಿದ್ದಾರೆ. ಪಕ್ಷೇತರ ಅಭ್ಯರ್ಥಿಯಾಗಿ ಎರಡನೇ ಬಾರಿಗೆ ನಾಮಪತ್ರ ಸಲ್ಲಿಸಿದ್ರಿ, ಇಷ್ಟೊಂದು ಜನ ಸೇರ್ತಾರಂತ ತಮಗೆ ನಿರೀಕ್ಷೆ ಇತ್ತಾ?
ಒಂದು ಒಂದು ರೀತಿಯಲ್ಲಿ ಹದಿನೆಂಟನೇ ತಾರೀಕು ಪ್ಲ್ಯಾನ್ ಮಾಡಿದ್ದು ಒರಿಜಿನಲ್ ಆಗಿ. ಹದಿನೆಂಟನೇ ತಾರೀಕು congress ರ್ಯಾಲಿ ಇದ್ದಿದ್ದರಿಂದ ನಮಗೆ ಪರ್ಮಿಷನ್ ಸಿಗಲಿಲ್ಲ. ಹಾಗಾಗಿ ಹದಿನೇಳನೇ ತಾರೀಕು ಕೇವಲ ಒಂದು ದಿನದಲ್ಲಿ ನಾವು ಅರೇಂಜ್ ಮಾಡಿದ್ದು. ನಮ್ಮ ಕಾರ್ಯಕರ್ತರಿಗೆ ನಾವು ಕೇಳಿದ್ದು ಬನ್ನಿ ಅಂತಂದು. ಅಷ್ಟೊಂದು ಜನ ಬರ್ತಾರೆ ಅಂತಂದು ಒಳಗೆ ಆಸೆ ಇತ್ತು. ಒಂದೇ ದಿನದಲ್ಲಿ ಅಷ್ಟೊಂದು ಬರ್ತಾರಂತ ಅನ್ಕೊಂಡಿರಲಿಲ್ಲ. ಭಾಳ ನಿರೀಕ್ಷೆಗೂ ಮೀರಿ ಭಾಳ ಜನ ಬಂದಿದ್ರು. ಅದನ್ನು ನೋಡಿದರೆ Davanagere ಕ್ಷೇತ್ರದಲ್ಲಿ ಇವತ್ತು ಬದಲಾವಣೆ ಬೇಕೇ ಬೇಕು ಅಂತ ಜನ ಜನಗಳು ಕೂಡ ಹಠ ಹಿಡ್ದಿದ್ದಾರೆ ಅಂತ, ಬೇಕೇ ಬೇಕು ಅಂತ ಅವ್ರ ಮನಸ್ಸೊಳಗೆ ಬಂದ್ಬಿಟ್ಟಿದೆ. ಈಗಲೂ ಕೂಡ ಒಂದು ಊರಿಗೆ ಹೋಗಿ ಬರ್ತಾವ ವಾಪಸ್ಸು, congress ರ್ಯಾಲಿ ಹೋಗ್ತದ್ರೆಲ್ಲ ನಿಲ್ಸ್ಬಿಟ್ಟು ನನ್ ಮಾತಾಡಿಸಿ ಅಣ್ಣ ನಿಮಗೆ ಓಟು ಅಂತ ಹೇಳಕತ್ತಾರೆ.
ಅಂದ್ರೆ ಈಗ ಈ ಬಾರಿ congress ಕೂಡ ನಿಮಗೆ ಓಟ್ ಹಾಕ್ತಿದ್ವಿ ಅಂತ ಹೇಳ್ತಾ ಇದಾರೆ.
congress ಸಿಗೂ ಓಟ್ ಆಗಲ್ಲ, bjp ಗೂ ಓಟ್ ಆಗಲ್ಲ. ಈ ಸರಿ ಎಲ್ಲ ವಿನಯ್ ಕುಮಾರ್ಗೆ ಬರೋದು. ಟ್ರಾಫಿಕ್ ಈ ಕಡೆ ಇದೆ ಈ ಸರಿ.
ಇತ್ತೀಚೆಗೆ ಒಂದು ಮಾತು ಕೇಳಿ ಬರ್ತೈತಿ, ತಾವು siddaramaiah ಕೂಡ ತಮ್ಮ ಮನವೊಲಿಸಕ್ಕೆ ಪ್ರಯತ್ನ ಮಾಡಿದ್ರು, ಮತ್ತೆ ಎಚ್ ಎಂ ರೇವಣ್ಣ ಅವರು ಕೂಡ ನಿಮ್ಮ ನಿವಾಸಕ್ಕೆ ಬಂದೋದ್ರು, ಆದ್ರೂ ಕೂಡ ತಾವು ಮನಸ್ಸನ್ನ ಬದಲಾಯಿಸಲಿಲ್ಲ. ಇದು ಎಲ್ಲೋ ಒಂದ್ ಕಡೆ bjp ಜೊತೆ ವಿನಯ್ ಕುಮಾರ್ ಅವರು ಕಮಿಟ್ಮೆಂಟ್ ಆಗಿದ್ದಾರೆ, ಅದಕ್ಕೋಸ್ಕರ ಈ ತರ ಬದ್ಧತೆ ತೋರಿಸ್ತಾ ಇದಾರೆ ಅಂತೇಳಿ ತಮ್ಮ ಮೇಲೆ ಆರೋಪ ಕೇಳಿ ಬರ್ತೈತಿ.
ಹೌದು, ಆ ರೀತಿ ಆರೋಪ ಮಾಡಿದ್ ನಿಜ. ಇತ್ತೀಚೆಗೆ bjp ಕೂಡ ಬಂದು ನಿಲ್ಬೇಡಿ ಅಂತ ಹೇಳ್ತಿದಾರೆ. ಯಾವಾಗ ಅವ್ರಿಗೆ ಭಯ ಶುರು ಆಯಿತು, ನಿಲ್ಬೇಡಿ ಅಂತ ಹೇಳ್ತಿದಾರೆ. ಅಂದ್ರೆ ಜನ ಹೇಳೋ ಪ್ರಕಾರ ಏನಾದರೂ ಹಂಗೇನಾರು ಆಗಿದ್ರೆ ನಿಲ್ಲಿ ಅಂತ ಹೇಳಿರೋರು. bjp ಯಾರನ್ನೂ ಮೀಟ್ ಆಗಿಲ್ಲ ನಾನು, ಸಿದ್ದೇಶ್ವರ್ ಇರ್ಬೋದು, ಯಾರನ್ನೂ ಮೀಟ್ ಆಗಿಲ್ಲ. ಅವರು ಕೂಡ ಏನು ಪ್ರಯತ್ನ ಮಾಡಿಲ್ಲ ನಾನು ಕಾಂಟ್ಯಾಕ್ಟ್ ಮಾಡೋದಕ್ಕೆ. ನಾನು ಸ್ವತಂತ್ರವಾಗಿ ಇಂಡಿಪೆಂಡೆಂಟ್ ಆಗಿ ಜನಗಳ ಆಶೀರ್ವಾದ ತಗೊಂಡು ಅವ್ರ ಬೆಂಬಲದೊಂದಿಗೆ ಕಂಟೆಸ್ಟ್ ಮಾಡ್ತಾ ಇದ್ದೀನಿ. ಜನಗಳು ಏನು ಶಕ್ತಿ ತುಂಬ್ತಾ ಇದ್ದಾರೆ, ಜನಗಳು ಏನು ಶಕ್ತಿ ತೋರಿಸ್ತಾ ಇದಾರಲ್ಲ, ಅದು ಭಾಳ ಇಂಪಾರ್ಟೆಂಟು. ಅದು ಇಬ್ಬರಿಗೂ ನಡ್ಕ ಹುಟ್ಟಿಸಿದೆ ಅಂತ ಹೇಳ್ಬೋದು.
ವಿನಯ್ ಕುಮಾರ್ ಅವರು congress ಪಕ್ಷದ ಸಂಘಟನೆ ಮಾಡಿದ್ರು, ಇಲ್ಲಿ ಅವ್ರಿಗೆ ಟಿಕೆಟ್ ಸಿಕ್ಕಿಲ್ಲ. ಹಂಗಾಗಿ ಲೀಡರ್ಸ್ಗಳೆಲ್ಲ congress ಪಕ್ಷದ ಜೊತೆ ಇದ್ದಾರೆ ಹೊರತು ವಿನಯ್ ಕುಮಾರ್ ಅವರ ಜೊತೆ ಇಲ್ಲ. ಹಂಗಾಗಿ ಹೇಗೆ ಗೆಲ್ಲಲು ಸಾಧ್ಯ ಲೀಡರ್ ಇಲ್ದಲ್ಲ ಅಂತ ಹೇಳ್ಬಿಟ್ಟು congress ನಾಯಕರು ಪ್ರಶ್ನೆ ಮಾಡ್ತಾ ಇದ್ದಾರೆ.
ಕರೆಕ್ಟ್, ಭಾಳ ಚೆನ್ನಾಗಿ ಸಂಘಟನೆ ಮಾಡಿದ್ದೆ, ಪಿಚ್ ರೆಡಿ ಮಾಡಿದ್ದೆ. ಬಡವರು ಪಿಚ್ ರೆಡಿ ಮಾಡ್ತಾರೆ, ಶ್ರೀಮಂತರು ಬಂದು ಆಟ ಆಡ್ತಾರೆ ಅಲ್ಲಿ. ಅಲ್ಲಿರೋದು ಹಂಗೀಗ ಕಂಡೀಷನ್ನು. ಹಂಗಂತಂದ್ಬಿಟ್ಟು ಜನಗಳೇನು ಆ ಕಡೆ ಹೋಗಿಲ್ಲ. ಲೀಡ್ರುಗಳು ಹೋಗ್ಲೇಬೇಕು, ಪಾಪ ಅನಿವಾರ್ಯ ಅವರಿಗೆ. ಅಲ್ಲಿ ಹೋಗ್ಲಿಲ್ಲ ಅಂತಂದ್ರೆ ಏನು ಲೀಡರ್ಶಿಪ್ ಕೊಟ್ಟಿದಾರೆ ಅವರಿಗೆ, ಕಳ್ಕೊಂಬಿಡ್ತಾರೆ ಅವರು. ಹಂಗಾಗಿ ಆ ಭಯದಿಂದ ಲೀಡರ್ಸ್ ಅಲ್ಲಿ ಇರಲೇಬೇಕಾಗತ್ತೆ, ನನಗೂ ಅರ್ಥ ಆಗುತ್ತೆ. ಆದರೆ ಸಾಮಾನ್ಯ ಕಾರ್ಯಕರ್ತರು, ಸಾಮಾನ್ಯ ಜನರು ಆ ರೀತಿ ಇರಲ್ಲ. ಅವ್ರಿಗೆ ಯಾರು ಒಳ್ಳೆ ವ್ಯಕ್ತಿ ಅನ್ನಿಸ್ತಾರೆ, ಯಾರು ಕೆಲಸ ಮಾಡ್ಕೊಡ್ತಾರೆ, ಯಾರು ಸ್ಪಂದಿಸ್ತಾರೆ, ಯಾರು ಅವ್ರಿಗೆ ಗೌರವ ಕೊಡ್ತಾರೆ, ಪ್ರೀತಿ ವಿಶ್ವಾಸದಿಂದ ಕಾಣ್ತಾರೆ, ಯಾರು ಮನೆ ಒಳಗೆ ಕರೆಸಿ ಕೂರಿಸಿ ಟೀ ಕಾಫಿ ಕುಡಿಸಿ ಅವ್ರ ಮಾತು ಕೇಳ್ತಾರೆ, ಅಂಥವ್ರಿಗೆ ಮಾತ್ರ ಓಟ್ ಹಾಕೋದು.
ಆ, ಸಂಘಟನೆ ಮಾಡ್ಬೇಕಾರ ಇದ್ದಂಥ ಜನ ಬೆಂಬಲ ಮತ್ತು ಈಗ ನಾಮಿನೇಷನ್ ಆದ ನಂತರ ಜನರ ಬೆಂಬಲ ಮತ್ತು ಜನರ ಪ್ರತಿಕ್ರಿಯೆ ಹೇಗಿದೆ ಸರ್?
ಬೆಳಗ್ಗೆ ರೌಂಡ್ಸ್ ಹೋಗಿದ್ದೆ, ಇಲ್ಲಿ ಪಾರ್ಕಲ್ಲಿ ಹೋಗಿದ್ದೆ, ಕಾಫಿ ಬಾರ್ಗೆಲ್ಲ ಹೋಗಿದ್ದೆ. ಎಲ್ಲರೂ ಹೇಳ್ತಿರೋದು ನೀವು ಗೆದ್ದುಬಿಟ್ಟಿದ್ದೀರಿ ಅಂತಂದು. ಒಂದು ರೀತಿಯಲ್ಲಿ ಗೆದ್ದಿದ್ದೀರಿ, ಇನ್ನೊಂದು ಗೆಲುವು ಬಾಕಿ ಇದೆ. ಸೊ ಮುಂದಿನ ಎಂ ಪಿ ನೀವೇ ಅಂತ ಅನ್ನಿಸ್ತಾ ಇದೆ. ಇನ್ನೊಂದು ಆಶ್ಚರ್ಯಕರ ಏನಂತಂದ್ರೆ, ನೀವು ಆಗಲೇ ಹೇಳಿದ್ರಿ ಬಿ ಜೆ ಪಿಯವರು ಅಂತಂದ್ಬಿಟ್ಟು. ಮುಂಚೆ ಬಿ ಜೆ ಪಿಯವರು ನಿಲ್ರಿ ನಿಲ್ರಿ ಅನ್ನೋರು, ಯಾಕಂದ್ರೆ ಅವ್ರ ಪಾಪ ಕನ್ಸು ಕಾಣ್ತಾ ಇದ್ರು ಬಿ ಜೆ ಪಿ ಗೆದ್ಬಿಡ್ದತ್ ವಿನಯ್ ಕುಮಾರ್ ನಿಂತ್ರಿ ಅಂತಂದು. ಈಗ ಬಿ ಜೆ ಪಿನವ್ರು ಆಗ್ಲೇ ಹೇಳ್ದಂಗೆ ಕೆಲವೊಬ್ರು ಲೀಡರ್ಸ್ ನಿಲ್ಬೇಡಿ ಅಂತಾರೆ, ಬಟ್ ಬಿ ಜೆ ಪಿ ಕಾರ್ಯಕರ್ತರು ನೀವು ನಿಲ್ಲಿ, ನಿಮಗೆ ನಾವು ಓಟ್ ಹಾಕೋದು. ಮೊನ್ನೆ ಮೊನ್ನೆ ತನಕ ನಾವು ಅವ್ರಿಗೆ ಓಟ್ ಹಾಕ್ಬೇಕಂತಿದ್ವಿ, ಆದರೆ ನಿಮ್ಮ ಶಕ್ತಿ ನೋಡಿ, ನಿಮ್ಮ ಕೆಲಸ ನೋಡಿ, ನಿಮ್ಮ ಕಾರ್ಯವೈಖರಿ ನೋಡಿ, ನಿಮ್ಮ ವ್ಯಕ್ತಿತ್ವ ನೋಡಿ ನಿಮಗೆ ಓಟ್ ಹಾಕ್ಬೇಕಂತಂದು ಹೇಳ್ತಾ ಇದಾರೆ ಇವಾಗ.
ಇದು ಒಟ್ಟು ಎಂಟು ವಿಧಾನಸಭಾ ಕ್ಷೇತ್ರಗಳ ಒಳಪಟ್ಟಿದೆ Davanagere ಗೆ. ಹಾಗಾಗಿ ಎಲ್ಲ ವಿಧಾನಸಭೆಗಳ ಕ್ಷೇತ್ರಗಳಲ್ಲಿ ಪ್ರಚಾರ ಮಾಡಿದ್ರ ಮತ್ತೆ ಇನ್ನು ಯಾವ ಹಳ್ಳಿಗಳಿಗೆ ಭೇಟಿ ಕೊಡ್ಬೇಕಿದೆ?
ಸುಮಾರು ಒಂದು ಅರವತ್ತೆಪ್ಪತ್ತು ಹಳ್ಳಿಗಳು ಭೇಟಿ ಕೊಡಬೇಕು. ಆಲ್ಮೋಸ್ಟ್ ಎಲ್ಲ ಹಳ್ಳಿಗಳು ಕವರ್ ಮಾಡಿದ್ದೀನಿ. ಒಂದೊಂದು ಕ್ಷೇತ್ರದಲ್ಲಿ ಒಂದು ಐದರಿಂದ ಹತ್ತು ಹಳ್ಳಿಗಳು ಉಳ್ಕೊಂಡಿರ್ಬೋದು ಮೇಜರ್ ಹೋಗ್ಬೇಕಂತ ಇರೋದು. ಮೆಜಾರಿಟಿ ಎಲ್ಲ ಕವರ್ ಆಗಿದೆ. ಇನ್ನೊಂದು ರೌಂಡು ಹೋಗಿ ಬರ್ತೀನಿ ನಾನು, ಇನ್ನೊಂದು ರೌಂಡ್ ಹೋಗಿ ಬರ್ತೀನಿ. ಪಕ್ಷ ಚಿಹ್ನೆ ಸಿಗಲಿ ಅಂತ ಕಾಯ್ತಾ ಇದ್ದೀನಿ. ಪಕ್ಷ ಚಿಹ್ನೆ ಸಿಕ್ಕ ತಕ್ಷಣ ಇವಾಗ ನೂರಾರಲ್ಲ ಸಾವಿರಾರು ಜನ ಕಾರ್ಯಕರ್ತರು ಅವರು ಕೂಡ ತುದಿಗಾಲ ಮೇಲೆ ನಿಂತಿದ್ದಾರೆ. ಪಕ್ಷ ಚಿಹ್ನೆ ಸಿಕ್ಕ ತಕ್ಷಣ ಡೋರ್ ಟು ಡೋರ್ ಕ್ಯಾಂಪೇನ್ ಮಾಡ್ಬೇಕಂತ ಅವ್ರಿಗೂ ಕೂಡ ಕಾತರ ಇದೆ. ಅದು ಯಾವ ಚಿಹ್ನೆ ಸಿಗುತ್ತಂತ ಗೊತ್ತಿಲ್ಲ. ಸಿಕ್ಕ ತಕ್ಷಣ ಉಳಿದಿರೋ ಹಳ್ಳಿಗಳು ಫಸ್ಟ್ ಭೇಟಿ ಕೊಟ್ಟು ಮುಂಚೆ ಹೋಗಿರೋ ಹಳ್ಳಿಗಳಿಗೂ ಕೂಡ ಹೋಗ್ಬರ್ತೀನಿ.
ಈಗ ಸ್ವತಂತ್ರವಾಗಿ ಕಣದಲ್ಲಿ ಉಳಿದಿದ್ರಿ, ಈ ಸಂದರ್ಭದಲ್ಲಿ ಮತದಾರರಿಗೆ ಏನ್ ಮನವಿ ಮಾಡಿಕೊಳ್ತೀರಿ?
ಸ್ವತಂತ್ರ ಅಭ್ಯರ್ಥಿ ಅಂತಂದ್ರೆ ಒಂದು ರೀತಿ ಸ್ವಾಭಿಮಾನಿ ಅಭ್ಯರ್ಥಿ ಇದ್ದಂಗೆ. ಅವರು ಯಾವುದೇ ಒಂದು ಪಕ್ಷದ ಸಿದ್ಧಾಂತಕ್ಕೆ ಸೀಮಿತವಾಗಿರೋದಿಲ್ಲ. ಯಾರೇ ಆಗಲಿ ಪ್ರತಿಯೊಬ್ಬ ವ್ಯಕ್ತಿ ಸ್ವಾತಂತ್ರ್ಯ ಇಷ್ಟಪಡ್ತಾರೆ, ಫ್ರೀಡಮ್. ಸ್ವಾತಂತ್ರ್ಯ ಇದ್ದಾಗಲೇ ಒಬ್ಬ ವ್ಯಕ್ತಿಯ ಘನತೆ, ಗೌರವ. ಅವ್ರು ಹೇಳೋದಕ್ಕೆ ಸ್ವಾತಂತ್ರ್ಯ ಇರಬೇಕು. ಒಂದು ಯಾವುದೇ ಜಾಗಕ್ಕೆ ಹೋದಾಗ ಅಲ್ಲಿ ಊಟ ತಿಂಡಿ ಮಾಡೋದಕ್ಕಿರ್ಬೋದು, ಎಲ್ಲ ಹೋಗ್ ಓರ ಓಡಾಡುವ ಸ್ವಾತಂತ್ರ್ಯ ಇರಬೇಕು. ಪ್ರತಿಯೊಬ್ಬರು ಸ್ವಾತಂತ್ರ್ಯ ಇಷ್ಟಪಡ್ತಾರೆ. ಸೊ ಈ ಸ್ವತಂತ್ರ ಅಭ್ಯರ್ಥಿ ಆಗಿ ನಿಂತ ನನಗೆ ನಿಮ್ಮ ಬೆಂಬಲ, ನಿಮ್ಮ ಆಶೀರ್ವಾದ ಸಿಕ್ತು ಅಂತಂದ್ರೆ ನಾಳೆ ಅಭಿವೃದ್ಧಿ ಕನಸು ಹೊತ್ಕೊಂಬಂದಿರೋ ನನಗೆ ಒಂದು ಅವಕಾಶ ಸಿಕ್ಕಿ ಯಾವ ರೀತಿ ಅಭಿವೃದ್ಧಿ ಮಾಡ್ಬೋದು ಅಂತ. ಈಗಿರೋರು ತಿಂದು ಕೂತಿದ್ದಾರೆ ಮನೆಗೆ, ಅವ್ರು ಆಲ್ರೆಡಿ ತಿಂದು ಕೊಬ್ಬಿ ಕೂತಿದ್ದಾರೆ. ಅವರಿಗೆ ಸೇವೆ ಮಾಡ್ಬೇಕನ್ನೋದು ತಲೆಯಲ್ಲೂ ಇಲ್ಲ, ಮನಸ್ಸಲ್ಲೂ ಇಲ್ಲ ಅವರಿಗೆ. ಯಾಕಂತಂದ್ರೆ ಈ ಬಿಸ್ನೆಸ್ ಅನ್ನೋದು ಫಸ್ಟ್ ಪ್ರಯಾರಿಟಿ ಅವರಿಗೆ, ಸೇವೆ ಅನ್ನೋದು ಲಾಸ್ಟ್ ಪ್ರಯಾರಿಟಿ, ಸೆಕೆಂಡು ಅಲ್ಲ ಅವರಿಗೆ. ಈಗ ನಾವು ಹೊಸ ಪೀಳಿಗೆ ರಾಜಕಾರಣಿ, ರಾಜಕೀಯ ಹಿನ್ನೆಲೆಯಿಂದ ಬಂದಿರೋದು, ಆದರೆ ಸಾಮಾಜಿಕ ಕ್ಷೇತ್ರದಿಂದ, ಶಿಕ್ಷಣ ಕ್ಷೇತ್ರದಿಂದ ಬಂದು ಜನಗಳಿಗೆ ನಮ್ಮದೇ ಆದ ರೀತಿಯಲ್ಲಿ ಹೊಸ ರೀತಿಯಲ್ಲಿ ಸೇವೆ ಮಾಡ್ಬೇಕಂತ. ಹಂಗಾಗಿ ಜನಗಳಿಗೆ ಹೇಳಕ್ಕೆ ಇಷ್ಟಪಡೋದು, ಇಂಡಿಪೆಂಡೆಂಟ್ ಕ್ಯಾಂಡಿಡೇಟ್ ಅಂತಂದು ನೀವು ಸ್ವಾತಂತ್ರ್ಯ ಇಷ್ಟಪಡ್ತಿರಲ್ವ, ಅದೇ ರೀತಿ ನಾನು ಸ್ವಾಭಿಮಾನಿ ಸ್ವಾತಂತ್ರ್ಯ ವ್ಯಕ್ತಿ, ನನ್ನನ್ನು ಇಷ್ಟಪಡಿ, ಒಂದು ಅವಕಾಶ ಕೊಡಿ. ಖಂಡಿತ ನೆಕ್ಸ್ಟ್ ಟೈಮ್ ಬಂದಾಗ ಕೆಲಸ ಮಾಡಿ ಬಂದು ಓಟ್ ಕೇಳ್ತೀನಿ. ಎರಡನೇದು, ನೀವು ಹಾಕೋ ಪ್ರತಿಯೊಂದು ಓಟು ಎಲ್ಲೂ ವೇಸ್ಟ್ ಆಗಲ್ಲ, ಯಾವುದೋ ಒಂದು ರೂಪದಲ್ಲಿ ನಿಮ್ಗೆ ವಾಪಸ್ ಬಂದೇ ಬರ್ತದೆ ಅದು.